ಬಂದುಲೆ, ಇನಿಯಂಕುಲು ಚರ್ಚೆ ಮನ್ಪುನ ವಿಷಯ ಮುಸ್ಲಿಂ ಧರ್ಮದ ದೇವೆರು ಏರು. ಮುರಾನಿಯಂಕುಲು ಬ್ಯಾರ್ಲೆನ ಧರ್ಮ ಪನ್ಪುನ ವಿಷಯನು ಚರ್ಚೆ ಮಂತದ. ಆ ವಿಡಿಯೋನು ಇರುವತ್ತೊಂಜಿ ಸಾರ ಜನ ತೂತೇರು. ಏರಾಂಡ ತುವಂದನಕ್ಲ ಇತ್ತಂಡ ಅಕೇರಿಗೆ ಯಾನು ಎಂಡ್ ಸ್ಕ್ರೀನ್ ವಿಡಿಯೋ ಪಾಡುವ, ಐತ ಮಿತ್ತುಗು ಒತ್ತುಂಡ ಆ ವಿಡಿಯೋ ಬರ್ಪುಂಡು. ಅಂಚ ಮನ್ಪುರ ಗೊತ್ತಿಜ್ಜಿಂಡ ನೇರ ಎನ್ನ ಚಾನೆಲ್ ತೂಲೆ, ಐಟು ಉಂಡು. ಇನಿಯಂಕುಲು ಚರ್ಚೆ ಮನ್ಪುನ ವಿಷಯ ಮುಸ್ಲಿಂ ಧರ್ಮದ ದೇವೆರ್ ಏರು. Welcome back to Mangalore Voice Kannada YouTube channel. ವಿಷಯಗ್ ಬರ್ಪುನೇಕು ದುಂಬು ಒಂಜಿ ವಿಷಯ ಪನ್ಪೆ, ಸರಿ ಅರ್ಥ ಮಂತೊನ್ಲೆ. ಬ್ಯಾರಿ ಅತ್ತಂಡ ಮುಸ್ಲಿಂ ಒಂದು ರಡ್ಡುಲ ಒಂಜಿ. ಬ್ಯಾರಿ ಪಂಡ ಬ್ಯಾತೆ ಧರ್ಮ, ಮುಸ್ಲಿಂ ಪಂಡ ಬ್ಯಾತೆ ಧರ್ಮ, ಅತ್ತಂಡ ಇಸ್ಲಾಂ ಪಂಡ ಬ್ಯಾತೆ ಧರ್ಮ ಅಂಚಿನ ವಿಷಯ ಮುಸ್ಲಿಂ ಧರ್ಮಡ್ ಇಜ್ಜಿ. ಒಂದು ಮಾತಲ ಒಂಜೇ ಧರ್ಮ, ಇಸ್ಲಾಂ ಧರ್ಮ. ಇಸ್ಲಾಂ ಬ್ಯಾತೆ ಅತ್ತಂಡ ಬ್ಯಾರಿ ಮುಸ್ಲಿಂ ಬ್ಯಾತೆ ಅತ್ತು. ಮುಸ್ಲಿಂ ಪನ್ಪುನ ಒಂಜೇ ಧರ್ಮನ ಜನಕುಲು ಬ್ಯಾತೆ ಬ್ಯಾತೆ ಪುದರ್ಡು ಲೆಪ್ಪುನಿ ಮಾತ್ರ. ಒಂದು ದಾಯಗ ಯಾನು ಪಂಡಿನಿ ಪಂಡ ಮುರಾನಿ ಮಂತದನ ವಿಡಿಯೋದ ತಿರ್ತು ಮಸ್ತ್ ಜನ ಕಮೆಂಟ್ ಮಂತಿತ್ತೇರು. ಈರು ದಾಯಗ ಬ್ಯಾರಿ ಪನ್ಪುನಿ ಮುಸ್ಲಿಂ ಇಂಚ ಪನ್ಲೆ ಐಕ್ ಬೋಡಾದ್ ಯಾನು ಈ ವಿಷಯನ ಪಂಡಿನಿ. ಮುಸ್ಲಿಂ ಬ್ಯಾರಿ ಅವು ರಡ್ಡುಲ ಒಂಜೇ ಧರ್ಮ. ನನ್ನ ವಿಷಯಗ ಬರ್ಕ, ಮುಸ್ಲಿಂ ಧರ್ಮದ ದೇವೆರು ಏರು? ಮುಸ್ಲಿಂ ಧರ್ಮದ ದೇವೆರು ಅಲ್ಲಾಹು. ಇತ್ತ ಅಲ್ಲಾಹು ಪಂಡದು ಮಾತೆರೆಗ್ಲ ಗೊತ್ತುಂಡು. ಆಂಡ ಈ ಅಲ್ಲಾಹು ಪಂಡ ಏರು? ಅಲ್ಲಾಹು ದೇವರಿಗೆ ಕುಟುಂಬ ಸಂಸಾರ ಉಂಡ? ಮಾತ ವಿಷಯನು ಯಾನು ಇತ್ತ ಪನ್ಪ, ವಿಡಿಯೋ ಪೂರ್ತಿ ತೂಲೆ. ಮುಸ್ಲಿಂ ಧರ್ಮದ ಪವಿತ್ರ ಆಯ್ನ ಗ್ರಂಥ ಕುರ್ಆನ್. ಆ ಕುರ್ಆನ್ ದಾದ ಉಂಡು ಸುರೂಕು ತೂಕ. ಕುರ್ಆನ್ ಪನ್ಪುಂಡು ಆಯೆ ಅಲ್ಲಾಹು ಒರಿಯೆ. ಇಸ್ಲಾಂ ಧರ್ಮಡ್ ದೇವೆರ್ನ ಮಿತ್ತು ವಿಶ್ವಾಸ ಎಂಚ ಪಂಡ ದೇವೆರು ಪಂಡದು ಈ ಭೂಮಿಡ್ ಅಲ್ಲಾಹು ಮಾತ್ರ, ಅಲ್ಲಾಹನು ಮಾತ್ರ ಆರಾಧನೆ ಮನ್ಪೊಡು. ಅಲ್ಲಾಹು ಅತ್ತಂದೆ ಬೇತೆ ದೇವೆರು ಇಜ್ಜಿ. ಈ ಭೂಮಿಡು ಉಪ್ಪುನ ಕಲ್ಲು, ಮರ, ಕಡಲು, ಮಣ್ಣು, ಗುಡ್ಡ, ಪ್ರಾಣಿ, ಪಕ್ಷಿ ಮಾತಲ ದೇವರಾಯಿನ ಅಲ್ಲಾಹು ಮಂತದಿನ ಸೃಷ್ಟಿ. ಇಂಚ ಇಸ್ಲಾಂ ಧರ್ಮ ಕಲ್ಪ ಉಂಡು. ಇಂಚಿನ ವಿಶ್ವಾಸ ಇತ್ತಿನೆಯೇ ಮಾತ್ರ ಮುಸ್ಲಿಂ. ದೇವರಾಯಿನ ಅಲ್ಲಾಹನ ಮಾತ್ರ ನಿಕುಲು ಆರಾಧನೆ ಮನ್ಪೊಡು. ಒಂದು ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲ್ಪಾದಿನ ವಿಷಯ. ಇಸ್ಲಾಂ ಧರ್ಮ ಅತ್ತಂದ ಬೇತ ಧರ್ಮಡ್ ಮಸ್ತ್ ದೇವೆರು ಉಲ್ಲೇರು. ಇಸ್ಲಾಂ ಧರ್ಮಡ್ ಅಲ್ಲಾಹು ಒರಿಯೇ ದೇವೆರು. ಇತ್ತ ಎಂಕಲನ ಒಂಜಿ ದೇಶ ಭಾರತ. ಈ ಭಾರತ ದೇಶನ ಆಡಳಿತ ಮನ್ಪೆರೆ ಏತ್ ಪ್ರಧಾನಿ ಉಲ್ಲೇರು? ಒರಿಯೆ ಅತೆ. ಎಂಕುಲು ದಾಯೆಗ್ ಒಂಜಿ ದೇಶಗ್ ಒಂಜಿ ಪ್ರಧಾನಿನ ಮಾತ್ರ ಆಯ್ಕೆ ಮನ್ಪುನಿ? ದಾಯೆಗ್ ಪಂಡ ರಡ್ಡು ಮೂಜಿ ಪ್ರಧಾನಿ ಒಂಜಿ ದೇಶನ ಆಳ್ವಿಕೆ ಮನ್ಪೆರೆ ಸಾಧ್ಯ ಇಜ್ಜಿ. ಅಂಚ ನಾಲೈನು ಪ್ರಧಾನಿ ದೇಶನ ಆಡಳಿತ ಮಂತಂಡ ಆ ದೇಶಡ್ ಯಾಪ ತುಂಡಲ ಗಲಾಟೆ ಆವೊಂದೇ ಉಪ್ಪು. ಐಕ್ ಬೋಡಾದ್ ಒಂಜೇ ಪ್ರಧಾನಿ. ಆಂಡ ಈತ್ ಮಲ್ಲ ಭೂಮಿನ ಆಳ್ವಿಕೆ ಮನ್ಪುನ ವಿಷಯಡ್ ಮಾತ್ರ ಎಂಕುಲು ಲಕ್ಷಗಟ್ಟಲೆ ದೇವೆರು ಉಲ್ಲೇರು ಪಂಡ ಐನು ಎಂಚ ಒತ್ತನೆರ ಸಾಧ್ಯ? ಅಂಚಾದ್ ಇಸ್ಲಾಂ ಕಲ್ಪಾವುನಿ ಅಲ್ಲಾಹುನು ಮಾತ್ರ ಆರಾಧನೆ ಮನ್ಪುಲೆ. ಉಂದುವೇ ಇಸ್ಲಾಂ ಧರ್ಮದ ವಿಶ್ವಾಸ. ಸರ್ವ ಭೂಮಿ ಲೋಕಗ್ ಒಂಜೇ ದೇವೆರು, ಅಯೇ ಅಲ್ಲಾಹು. ಇಡೀ ಭೂಮಿಗ್ ಬೊಲ್ಪು ಕೊರ್ಪುನ ಸೂರ್ಯ ಒಂಜಿ, ಇಡೀ ಭೂಮಿಗ್ ಚಂದ್ರ ಒಂಜಿ, ಈ ಭೂಮಿಡು ಉಪ್ಪುನ ಮಾತ ನರಮಾನಿ ಪ್ರಾಣಿ ಪಕ್ಷಿಲೆಗ್ ದಮ್ಮು ದೆಪ್ಪೆರ ಗಾಳಿ ಒಂಜಿ. ಅಂಚನೆ ಇಸ್ಲಾಂ ಧರ್ಮಡ್ ಮುಸ್ಲಿಂ ಜನಕುಲೆಗ್ ದೇವೆರು ಒಂಜಿ, ಅಯೇ ಅಲ್ಲಾಹು ಮಾತ್ರ. ಇಸ್ಲಾಂ ಧರ್ಮ ಕಲ್ಪಾವುನಿ ಉಂದುವೆ, ಅಯೇ ಅಲ್ಲಾಹು ಒರಿಯೇ. ಇಡೀ ಭೂಮಿನ ಪ್ರಾಣಿ ಪಕ್ಷಿ ನರಮಾಣಿ ಸೂರ್ಯ ಚಂದ್ರ ಈ ಲೋಕಡು ಉಪ್ಪುನ ಮಾತ ವಸ್ತುಲೆನು ಅಲ್ಲಾಹು ಒರಿಯೇ ಸೃಷ್ಟಿ ಮಂತೆ. ಖಾಲಿ ಒಂಜೊಂಜಿ ದೇಶಗು ಒಂಜಿ ಪ್ರಧಾನಿನ ಆಯ್ಕೆ ಮಂತಂದಲ ಒಂಜಿ ದೇಶದ ಪ್ರಧಾನಿ ಅಧಿಕಾರದ ಆಸೆಗೆ ಬೋಡಾದು ಬೊಕ್ಕೊಂಜಿ ದೇಶದ ಮಿತ್ತು ಯುದ್ಧ ಮಂದದು ಲಕ್ಷ ಲಕ್ಷ ಜನಕುಲೆನ್ ಈ ಭೂಮಿಡು ಕೆರೊಂದುಲ್ಲೇರು. ಎಂಕುಲು ಇತ್ತ ತೂವೊಂದೇ ಉಲ್ಲ. ಅಧಿಕಾರದ ಆಸೆಗೆ ಬೋಡಾದು ರಷ್ಯಾ ದೇಶದ ಪ್ರಧಾನಿ ಪುಟಿನ್ ಯುಕ್ರೇನ್ ದೇಶದ ಮಿತ್ತು ಯುದ್ಧ ಮಂತೊಂದು ಉಲ್ಲೇರು. ಅಧಿಕಾರದ ಆಸೆಗೆ ಬೋಡಾದು ಇಸ್ರಾಯೇಲ್ ದೇಶ ಪ್ಯಾಲೆಸ್ತೀನ್ ದೇಶದ ಜನಕುಲೆನ್ ಕೆರೊಂದುಲ್ಲೇರು. ಅಂಚನೆ ಈ ಭೂಮಿಡು ದೇವರೆಗ್ ಒಂಜೊಂಜಿ ದೇಶ ಇತ್ತಂಡ ಅಧಿಕಾರದ ಆಸೆಗೆ ಬೋಡಾದು ದೇವರು ದೇವರನ ನಡುಟು ಯುದ್ಧ ಶುರುವಾದ ಬೊಕ ನರಮಾಣಿಗ್ ಈ ಭೂಮಿಡು ಬದುಕೆರ ಕಷ್ಟ ಆತು. ಅಂಚಾದ ಇಸ್ಲಾಂ ಪನ್ಪುನಿ ದೇವೆರು ಒರಿಯೇ. ಒಂದು ಯಾನ್ ಪನ್ಪುನಿ ಅತ್ತು, ಒಂದು ಇಸ್ಲಾಂ ಧರ್ಮ ಕಲ್ಪಾವುನಿ. ನಿಖಲ್ ಕುರ್ಆನ್ ಓದುಂಡ ಗೊತ್ತಾವು ದೇವರು ಏರು ಪಂಡದ ಕುರ್ಆನಡು ಉಂಡು. ಬೋಡಾಂಡ ಕುರ್ಆನ್ ಒರ ಓದುದು ತೂಲೆ, ಅಪ್ಪಗ ಗೊತ್ತಾವು. ಅಲ್ಲಾಹು ಒರಿಯನು ನಿಖಲು ಆರಾಧನೆ ಮನ್ಪೊಡು. ಇಸ್ಲಾಂ ಧರ್ಮದ ವಿಶ್ವಾಸ ಇಂಚ ಆದುಪುಂಡು. ಅಂಚಾದ ಬ್ಯಾರಿಲು ಅಲ್ಲಾಹು ದೇವರನ್ನು ಮಾತ್ರ ಆರಾಧನೆ ಮನ್ಪೇರು. ದೇವರಾಯನ ಅಲ್ಲಾಹುಗು ಕುಟುಂಬ ಸಂಸಾರ ಬುಡದಿ ಜೋಕುಲು ಅವು ದಾಲ ಇಜ್ಜಿ. ಬೊಕೊಂಜಿ ವಿಷಯ, ಇಸ್ಲಾಂ ಧರ್ಮಡ್ ಏರೆಗ್ಲ ಒತ್ತಾಯ ಇಜ್ಜಿ. ಪಂಡ ನಿಕ್ಕಲು ಅಲ್ಲಾಹನು ಒರಿಯನೇ ಆರಾಧನೆ ಮನ್ಪಡು ಪಂಡದು ಏರ್ನ ಮಿತ್ತಲ ಒತ್ತಾಯ ಮನ್ಪೆರ ಬಲ್ಲಿ. ಇಷ್ಟ ಇತ್ತಂದ ಅಲ್ಲಾಹನ ಆರಾಧನೆ ಮನ್ಪಡು, ಇಷ್ಟ ಇಜ್ಜಿಂದ ಬೊಡ್ಚಿ ಬುಡಡು. ಬಲಾತ್ಕಾರ ಆದ ಜನಕ್ಲೆನ ಮತಾಂತರ ಮನ್ಪೆರ ಬಲ್ಲಿ.
ಜನಕುಲೆನ್ ಪೋಡ್ಪಾದ್ ಮತಾಂತರ ಮನ್ಪೆರ ಬಲ್ಲಿ ಉಂದು ಇಸ್ಲಾಂ ಧರ್ಮದ ನಿಯಮ. ಇಷ್ಟ ಇತ್ತಿಂದ ಮಾತ್ರ ಇಸ್ಲಾಂ ಧರ್ಮಗ್ ಬರೋಲಿ, ನನ್ನ ಇಷ್ಟ ಇಜ್ಜಿಂದ ಇಸ್ಲಾಂ ಧರ್ಮ ಬುಡ್ದು ಪೋಯರಳ ಅವಕಾಶ ಉಂಡು. ಕುರ್ಆನ್ ಪನ್ಪುನ ತೂಲೆ, ಲಕುಂ ದೀನುಕುಂ ವಲಿಯ ದೀನ್, ನಿಮ್ಮ ಧರ್ಮ ನಿಮಗೆ, ನನ್ನ ಧರ್ಮ ನನಗೆ, ನಿಖಲ್ನ ಧರ್ಮ ನಿಖಲೆಗ್, ಎನ್ನ ಧರ್ಮ ಎಂಕ್. ಈ ಭೂಮಿ ಲೋಕಡ್ ನರಮಾನಿಗ್ ಇಷ್ಟ ಇತ್ತನಲಕ ಜೀವನ ಮನ್ಪೋಲಿ, ಆಂಡ ಪರಲೋಕಡ್ ಅಂಚ ಆಪುಜಿ. ಅಲ್ಪ ಏರು ಈ ಭೂಮಿಡು ಮುಸ್ಲಿಂ ಆದ ಅಲ್ಲಾಹನ ಮಾತ್ರ ಆರಾಧನೆ ಮನ್ಪೇರು, ಅಕ್ಲೆಗ್ ಮಾತ್ರ ಅಲ್ಲಾಹು ಸ್ವರ್ಗ ಕೊರ್ಪುನಿ. ಇತ್ತನಿಕಲೆಗ್ ಇಸ್ಲಾಂ ಧರ್ಮದ ದೇವರು ಏರು ಪಂಡದ ಅರ್ಥ ಆದುಪು ಅತೆ. ನನಲ ಅರ್ಥ ಆದಿಜ್ಜಿಂಡ ಕಮೆಂಟ್ ಮನ್ಪುಲೆ, ಕಮೆಂಟ್ ಬಾಕ್ಸ್ಡ್ ಉತ್ತರ ಯಾನ್ ಕೊರ್ಪೆ. ಇನ್ನಿತ ವಿಷಯ ನಿಕಲೆಗ್ ಇಷ್ಟ ಆಂಡ ವಿಡಿಯೋಗೊಂಜಿ ಲೈಕ್ ಕೊರ್ಲೆ, ಅಂಚನೆ ಈ ವಿಡಿಯೋನು ಮಾತೆರೆಗ್ಲ ಶೇರ್ ಮನ್ಪುಲೆ.